lakva ನಮ್ಮ ಮೆದುಳಿಗೆ ಸಂಬಂಧಪಟ್ಟಿದ್ದು. ಆ್ಯಕ್ಚುಲಿ ಮೂಲ ಸಮಸ್ಯೆ ಶುರುವಾಗೋದು ಮೆದುಳಲ್ಲೇ. ಅಂದರೆ ಅದು ಯಾವುದೇ ಹಾರ್ಟಲ್ಲಾಗಲಿ ಕೈ ಕಾಲುಗಳಲ್ಲಾಗಲಿ ಬರೋದಿಲ್ಲ. ಅದರ ಸೈಡ್ ಎಫೆಕ್ಟ್ ಮಾತ್ರ ಇರುತ್ತೆ. ಅಂದರೆ ಕೈ ಕಾಲು ಮೆದುಳಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ ಅದು ಏನು ಕಂಟ್ರೋಲ್ ಮಾಡುತ್ತೆ ದೇಹದ ಅಂಗಗಳು ಕೆಲಸ ಮಾಡೋ ಶಕ್ತಿನ ಕಳ್ಕೊ, ಅಂದರೆ ಮೂಮೆಂಟ್ಸ್ಗಳು ಲಾಸ್ ಆಗಿರುತ್ತೆ. ಹಾಗಾಗಿ ಈ ಮೆದುಳಿನ ಬಗ್ಗೆ ನಾವು ಲಕ್ವ ಬಂದ ಬಂದಾಗ ಈ ಮೆದುಳಿನ ಬಗ್ಗೆ ಸಮರ್ಥವಾದ ಒಂದು ಸಮಗ್ರವಾದ ಸ್ವಲ್ಪ ಸ್ವಲ್ಪ ಅರಿವಿದ್ದರೆ ನಾವೇನೆಂದರೆ ಈಗ hospital ಇಗೆ ಹೋದಾಗ್ಬೋದು, ಮುಂದೆ ಏನು ಚಿಕಿತ್ಸೆಗಳನ್ನು ತಗೋಬೇಕು ಇದರಲ್ಲಿ. ಸೊ ಯಾವ ರೀತಿ ಮೆದುಳಿನ ಹೇಗೆ ನಾವು ಸಮಸ್ಯೆಗಳಿಂದ ಹೊರಬರಬೇಕು, ಮೆದುಳಿನ ಸಮಸ್ಯೆಗೂ ಮತ್ತು ದೇಹದ ಅಂಗಾಂಗಗಳಿಗೂ ಏನೇನು ಕನೆಕ್ಷನ್ ಇರುತ್ತೆ, ಅದರಿಂದ ಆಗುವಂಥ ಪರಿಣಾಮಗಳೇನು, ಯಾವ ರೀತಿ ಅವುಗಳನ್ನ ನಾವು ಮತ್ತೆ ಪುನಶ್ಚೇತನ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಅರಿವಿರುತ್ತೆ.